S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸರ್ಕಾರಿ ಜಾಗದಲ್ಲಿ ಅನಧಿಕೃತ ಡಬ್ಬಿ ಅಂಗಡಿ ನಿರ್ಮಾಣ ತೆರವುಗೊಳಿಸಲು ಒತ್ತಾಯ. ಭೂಮಿ ಹಂಚಿಕೆಗೆ ಜಿಲ್ಲಾಡಳಿತದ ನಿರ್ಧಾರ. 167 ದಿನಗಳ ಭೂ ಹೋರಾಟಕ್ಕೆ ಅಲ್ಪ ವಿರಾಮ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೊಪ್ಪಳ ಲೋಕಸಭಾ ಚುನಾವಣೆಗೆ ನಿರುಪಾದಿ ಗೋಮರ್ಸಿ ಸ್ಪರ್ಧೆ. ಪರೋಕ್ಷವಾಗಿ ಬಿಜೆಪಿ ಹೈಕಮಾಂಡ್ ಮೇಲೆ ಗುಡುಗಿದ ಕರಡಿ ಸಂಗಣ್ಣ. ಐವರು ಕೊಲೆ ಆರೋಪಿತರಿಗೆ ಜೀವಾವಧಿ ಶಿಕ್ಷೆ.
ವಾರ್ತೆಗಳ ವಿವರ. ಸಿಂಧನೂರು ನಗರದಲ್ಲಿ ಸರ್ಕಾರಿ ಖಾಲಿ ಜಾಗ ಕಂಡರೆ ಕೆಲವರಿಗೆ ಖುಷಿಯ ಸಂಗತಿ. ಅವರು ಪ್ರತಿಷ್ಠಿತರೇ ಆಗಿರುತ್ತಾರೆ. ಖಾಲಿ ಜಾಗದಲ್ಲಿ ತಮ್ಮದೊಂದು ಚಿಕ್ಕ ಡಬ್ಬಿ ಅಥವಾ ಗುಡಿಸಲು ಹಾಕಿಸಿ ಬಿಡುತ್ತಾರೆ. ಇಂತಹ ಉದಾಹರಣೆಗಳು ನಗರದಲ್ಲಿ ಬಹಳಷ್ಟಿವೆ. ಸಂಬಂಧಿಸಿದ ಸರ್ಕಾರಿ ಅಧಿಕಾರಿಗಳು ಯಾಕೆ ತೆರವಿಗೆ ಮುಂದಾಗುವುದಿಲ್ಲ ಎನ್ನುವುದೇ ಯಕ್ಷ ಪ್ರಶ್ನೆ.
ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಬಾಲಕರ ಪದವಿ ಪೂರ್ವ ಕಾಲೇಜಿನ ಗ್ರಂಥಾಲಯದ ಮುಂಭಾಗದಲ್ಲಿ ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಡಬ್ಬಿ ಅಂಗಡಿ ನಿರ್ಮಿಸಿದ್ದು, ಈ ವಿಚಾರದ ಕುರಿತು ಸಿಪಿಐಎಂ ಪಕ್ಷದ ತಾಲೂಕಾ ಕಾರ್ಯದರ್ಶಿ ಗಮನಿಸಿ ಪ್ರಾಂಶುಪಾಲರಿಗೆ ದೂರು ನೀಡಿದ್ದು, ಈ ಕುರಿತು ಪ್ರಾಂಶುಪಾಲರು ಮಾರ್ಚ್ 11ರಂದು ಪೊಲೀಸ್ ಠಾಣೆ ಹಾಗೂ ಮಾರ್ಚ್ 12ರಂದು ತಹಸೀಲ್ದಾರರಿಗೆ ತೆರವುಗೊಳಿಸಲು ಮನವಿ ಸಲ್ಲಿಸಿದ್ದಾರೆ. ಇದುವರೆಗೂ ಯಾವುದೇ ಕ್ರಮ ಜರುಗಿಸದೇ ಇರುವುದು ಕಂಡುಬಂದಿದೆ. ಹೀಗೆ ಬಿಟ್ಟಲ್ಲಿ ಇನ್ನೊಬ್ಬರು ತಂದು ಡಬ್ಬಿ ಇಡಬಹುದು. ಅಧಿಕಾರಿಗಳ ಮೌನ ಅನಧಿಕೃತ ಡಬ್ಬಿ ಇಡುವವರಿಗೆ ವರದಾನ ಆಗಬಹುದು. ಡಬ್ಬಿ ಇಟ್ಟ ಸ್ಥಳ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿಗೆ ಸಂಬಂಧಿಸಿದ ಸ್ಥಳವಾಗಿದ್ದು, ಈ ಕುರಿತು ಈ ಹಿಂದೆ ಕೋರ್ಟ್ನಲ್ಲಿ ಸ್ಥಳಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ ಸಂಖ್ಯೆ 21/1998 ದಿನಾಂಕ 28/3/2005ರಂದು ಸದರಿ ಜಾಗ ಪ್ರಾಚಾರ್ಯರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿಂಧನೂರು ಇವರಿಗೆ ಸೇರಿದೆ ಎಂದು ಕೋರ್ಟ್ ತೀರ್ಪು ನೀಡಿದ್ದಾರೆ. ಸರ್ಕಾರಿ ಖಾಲಿ ಜಾಗದಲ್ಲಿ ಡಬ್ಬಿ ಇಡುವ ವಿಚಾರ ನಮ್ಮ ಸಿಂಧನೂರು ನಗರಕ್ಕೆ ಸೀಮಿತವಲ್ಲ. ಎಲ್ಲ ಕಡೆ ಈ ತರಹದ ಒತ್ತುವರಿಗಳು ಕಾಣುತ್ತೇವೆ. ನಗರದ ಮುಖ್ಯ ರಸ್ತೆ ಅಕ್ಕಪಕ್ಕ ಇರುವ ಡಬ್ಬಿಗಳು, ಶೆಡ್ಗಳು, ಅದರ ಮಾಲೀಕರಾರು? ಈಗ ಇರುವವರೇ ಅಥವಾ ಬೇರೆಯವರೇ? ಈ ಪ್ರಶ್ನೆಗಳು ಈ ಹಿಂದೆ ಚರ್ಚೆಯಾಗಿದ್ದು, ಅಲ್ಲಿ ವ್ಯಾಪಾರ ಮಾಡುವವರು ಬೇರೆಯವರಿಗೆ ಬಾಡಿಗೆ ಕಟ್ಟುತ್ತಾರೆ ಎನ್ನುವುದು ತಿಳಿದು ಬಂದಿರುವ ಸಂಗತಿ. ಬಾಡಿಗೆ ಪಡೆಯುವವರು ಬಹುತೇಕ ಸಂಘ ಸಂಸ್ಥೆಗಳ ಮುಖಂಡರಾಗಿರುವುದು ವಿಪರ್ಯಾಸದ ಸಂಗತಿ. ಕೂಡಲೇ ಅಧಿಕಾರಿಗಳು ಕ್ರಮವಹಿಸಿ ಅನಧಿಕೃತ ಡಬ್ಬಿಯನ್ನು ತೆರವುಗೊಳಿಸಿ ಸರ್ಕಾರಿ ಜಾಗ ರಕ್ಷಿಸಲು ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಒತ್ತಾಯವಾಗಿದೆ.
ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಕ್ಷದಿಂದ ಜವಳಗೆರ ನಾಡಗೌಡರ ಹೆಚ್ಚುವರಿ ಭೂಮಿಯನ್ನು ಭೂರಹಿತರಿಗೆ ಹಂಚಿಕೆಗಾಗಿ ನಿರಂತರವಾಗಿ 167 ದಿನಗಳಿಂದ ಹಗಲು ರಾತ್ರಿ ನಡೆದ ಹೋರಾಟ ಅಲ್ಪ ವಿರಾಮ ಕಂಡಿದೆ. ಅಧಿಕಾರಿಗಳು ಕೋರ್ಟ್ನಲ್ಲಿರುವ ಭೂವ್ಯಾಜ್ಯದ ಭೂಮಿ ಹೊರತುಪಡಿಸಿ ಉಳಿದ ಸರ್ಕಾರಿ ಭೂಮಿ ಹಂಚಿಕೆಗೆ ಕ್ರಮ ವಹಿಸುವುದಾಗಿ ಒಪ್ಪಿಕೊಂಡ ಹಿನ್ನೆಲೆಯಲ್ಲಿ ಹೋರಾಟಕ್ಕೆ ಅಲ್ಪ ವಿರಾಮ ನೀಡಲಾಗಿದೆ ಎಂದು ಎಂ ಗಂಗಾಧರ್ ತಿಳಿಸಿದರು.
ಸಿಂಧನೂರು ಹೋರಾಟದ ಭೂಮಿ ಎಂದರೆ ತಪ್ಪಾಗಲಾರದು. 365 ದಿನಗಳಲ್ಲಿ 400ಕ್ಕೂ ಹೆಚ್ಚು ಹೋರಾಟಗಳಾದ ಇತಿಹಾಸ ಸಿಂಧನೂರಿಗಿದೆ. ರಾಷ್ಟ್ರ ಹಾಗೂ ರಾಜ್ಯದಲ್ಲಿರುವ ಎಲ್ಲ ಮುಖ್ಯ ಸಂಘಟನೆಗಳು ಸಿಂಧನೂರಿನಲ್ಲಿವೆ. ಇಲ್ಲಿ ರಾಷ್ಟ್ರ ಹಾಗೂ ರಾಜ್ಯದ ಮುಖಂಡರು ಇದ್ದಾರೆ. ಸಿಂಧನೂರು ಕೋಮು ದ್ವೇಷಕ್ಕೆ ತುತ್ತಾಗದೇ ಇರುವುದಕ್ಕೆ ಇದು ಒಂದು ಕಾರಣ ಎನ್ನಬಹುದು. ಇನ್ನು ಈ ಭೂ ಹೋರಾಟಕ್ಕೆ ಸಂಬಂಧಿಸಿದಂತೆ ಹೇಳುವುದಾದರೆ ಇದು ಒಂದು ವಿಶಿಷ್ಟ ಹೋರಾಟ. ಸತತವಾಗಿ 167 ದಿನಗಳ ಕಾಲ ಹೋರಾಟವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದದ್ದು ಒಂದು ದಾಖಲೆಯೇ ಸರಿ. ಆಗಾಗ ವಿಶಿಷ್ಟ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಹೋರಾಟವನ್ನು ಮುನ್ನಡೆಸುವಲ್ಲಿ ಸಂಘಟಕರು ಯಶಸ್ವಿಯಾಗಿದ್ದಾರೆ. ನಗರಕ್ಕೆ ಸಿಎಂ ಬಂದಾಗ ಕೂಡ ಟೆಂಟನ್ನು ತೆಗೆಸಲು ಪೊಲೀಸರು ಎಷ್ಟು ಪ್ರಯತ್ನ ಪಟ್ಟರೂ ಸಂಘಟಕರು ಒಪ್ಪಿಕೊಳ್ಳದೆ ನಾವು ವಿರೋಧ ವ್ಯಕ್ತಪಡಿಸುವುದಿಲ್ಲ, ಆದರೆ ಸಿಎಂ ಭೇಟಿಗೆ ಅವಕಾಶ ಕಲ್ಪಿಸಲು ಷರತ್ತು ಹಾಕಿದ್ದು ಅದರಂತೆ ಪೊಲೀಸರು ಕೂಡ ನಡೆದುಕೊಂಡಿದ್ದನ್ನು ಸಿಂಧನೂರು ಜನತೆ ಕಂಡಿದ್ದಾರೆ. ಈ ಹೋರಾಟದ ಪ್ರಬಲ ಶಕ್ತಿಯ ವಿರುದ್ಧ ನಡೆದ ಚಳುವಳಿ ಪೂರ್ವದಲ್ಲಿ ಸಂಘಟಕರು ಭೂಮಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಅಭ್ಯಾಸ ಮಾಡಿ ಚಳುವಳಿಗೆ ಧುಮುಕಿದ್ದು ಅದರ ಶಕ್ತಿ. ಹೀಗಾಗಿ ಕೆಲವು ಸಂದರ್ಭದಲ್ಲಿ ಅಧಿಕಾರಿಗಳು ಸಹ ಮೌನ ವಹಿಸಿದ್ದೂ ಇದೆ. ಹೋರಾಟ ಎಂದರೆ ಸದಾ ಘೋಷಣೆ ಎನ್ನುವವರಿಗೆ ಈ ಹೋರಾಟ ಕೇವಲ ಘೋಷಣೆಯಲ್ಲ, ಇದು ಬದುಕಿನ ಹೋರಾಟ. ಬದುಕಿನಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳ ಮೂಲಕ ಹೋರಾಟಕ್ಕೆ ಸಾಥ್ ನೀಡಲಾಗಿತ್ತು. ಸಸಿ ಹಚ್ಚುವುದು, ಹಾಡುವುದು, ಕುಣಿಯುವುದು, ಘೋಷಣೆ ಕೂಗುವುದು, ಟೆಂಟ್ನಲ್ಲಿ ವಿಶಿಷ್ಟ ಕಾರ್ಯಕ್ರಮ ಮಾಡುವುದು ಎಲ್ಲವೂ ಈ ಹೋರಾಟ ಒಳಗೊಂಡಿತ್ತು. ಸಿಪಿಐಎಂಎಲ್ ರೆಡ್ ಸ್ಟಾರ್ ಹಾಗೂ ಎಐಕೆಕೆಎಸ್ ಕೆಆರ್ಎಸ್ ನೇತೃತ್ವದಲ್ಲಿ 167 ದಿನಗಳಿಂದ ನಗರದ ಮಿನಿ ವಿಧಾನಸೌಧದ ಕಚೇರಿಯ ಮುಂದೆ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಬುಧವಾರ ಹಿಂದಕ್ಕೆ ಪಡೆದುಕೊಂಡಿರುವುದಾಗಿ CPIML red star polit bureau ಸದಸ್ಯ ಆರ್ ಮಾನಸಯ್ಯ ಘೋಷಿಸಿದರು. ಭೂಮಾಲೀಕರಿಂದ ಹೆಚ್ಚುವರಿಯಾದ ಭೂಮಿ ಸೇರಿದಂತೆ ಸರ್ಕಾರದ ಸ್ವಾಧೀನದಲ್ಲಿರುವ ತಾಲೂಕಿನ ವಿವಿಧ ಗ್ರಾಮಗಳ ಭೂಮಿಯನ್ನು ಭೂರಹಿತರಿಗೆ ಹಂಚಲು ಜಿಲ್ಲಾಧಿಕಾರಿ ಅವರು ಲಿಂಗಸುಗೂರು ಉಪವಿಭಾಗದ ಸಹಾಯಕ ಆಯುಕ್ತರು ಹಾಗೂ ತಹಸೀಲ್ದಾರ್ ಅವರಿಗೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು. ಬುಧವಾರ ಸಂಜೆ ಧರಣಿ ಸ್ಥಳದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಅವರು ಮಾತನಾಡಿದರು. ಕಳೆದ ಮಾರ್ಚ್ 13ರಂದು ಜಿಲ್ಲಾಧಿಕಾರಿ ಚಂದ್ರಶೇಖರ್ ಎಲ್ ನಾಯಕ್, ಲಿಂಗಸುಗೂರು ಸಹಾಯಕ ಆಯುಕ್ತ ಅವಿನಾಶ್ ಸಿಂಧೆ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅವರು ಪಕ್ಷದ ಮುಖಂಡರಾದ MD Amir Ali, M Gangadhar ಅವರೊಂದಿಗೆ ನಡೆಸಿದ ಜಂಟಿ ಸಭೆಯಲ್ಲಿ ಈಗಾಗಲೇ ತಾಲೂಕಿನ 25 ಗ್ರಾಮಗಳಲ್ಲಿ ಗುರುತಿಸಲಾದ ಸರ್ಕಾರಿ ಭೂಮಿಯನ್ನು ಹಂಚಲು ಕೂಲಂಕುಷವಾಗಿ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ ಎಂದರು. ರೈತ ಮುಖಂಡ YN Goudar ಮಾತನಾಡಿ, ದೇವರಾಜ ಅರಸು ಅವರ ಭೂ ಸುಧಾರಣಾ ಕಾಯ್ದೆಯನ್ನು ಜನಪ್ರತಿನಿಧಿಗಳು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಲ್ಲಿ ವಿಫಲರಾಗಿದ್ದಾರೆ ಎಂದರು. ಅಧ್ಯಕ್ಷತೆ ವಹಿಸಿ MD Amir Ali ಅವರು ಮಾತನಾಡಿದರು. ಮುಖಂಡ M Gangadhar, ಕಾರ್ಮಿಕ ಸಂಘದ ಮುಖಂಡರಾದ ಚಿನ್ನಪ್ಪ ಕೊಟ್ರಿಕಿ, ಬಸವರಾಜ್ ಘೋಡಿಯಾಳ್, ದಲಿತ ಹೋರಾಟಗಾರ ಟಿ ರತ್ನಾಕರ್, ಟಿಯುಸಿಐ ಜಿಲ್ಲಾ ಘಟಕದ ಅಧ್ಯಕ್ಷ ಜಿ ಅಮರೇಶ್, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಮರಿಯಪ್ಪ, ಮಾಬುಸಾಬ್ ಬೆಳ್ಳಟ್ಟಿ, ಬಿಬಿ ಫಾತಿಮಾ, ತುಳಸಮ್ಮ, ಮಲ್ಲಯ್ಯ ಕಟ್ಟಿಮನಿ, ಶುಕ್ರರಾಜ್ ತಾಳಿಕೇರಿ, ಸಂತೋಷ್ ಹಿರದಿನ್ನಿ, ಯಲ್ಲಪ್ಪ ಉಟಕನೂರು, ಅಬ್ಬಾಸ್ ಅಲಿ, ಆರ್ ಬೋನ್ವೆಂಚರ್ ಸಮಾರೋಪ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ಸಿಎಫ್ನ ಆದೇಶ್ ನಗನೂರ್, ಚಿದಾನಂದ್ ಲಿಂಗಸ್ಗೂರ್ ಹಾಗೂ ಲಕ್ಷ್ಮೀ, ಹಂಪಮ್ಮ, ರೇಣುಕಾ, ಹುಷಾ, ಸುಶೀಲಾ, ಮುದಿಯಪ್ಪ, HR Hosamani ಅವರಿಂದ ಹೋರಾಟದ ಕ್ರಾಂತಿಕಾರಿ ಹಾಡುಗಳನ್ನು ಸಮಾರೋಪ ಸಭೆಯಲ್ಲಿ ಮತ್ತು ರಾತ್ರಿ 4 ಗಂಟೆಯವರೆಗೆ ಹಾಡುಗಳನ್ನು ಹಾಡುವುದರೊಂದಿಗೆ ಹೋರಾಟವನ್ನು ಸಮಾಪ್ತಿಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸತತವಾಗಿ ಧರಣಿಯಲ್ಲಿ ಪಾಲ್ಗೊಂಡ 11 ಜನರಿಗೆ ಗುಲಾಬಿ ಕೆಂಪು ಹೂ ನೀಡುವುದರೊಂದಿಗೆ ಗೌರವಿಸಲಾಯಿತು. ಸಭೆಯಲ್ಲಿ Aziz Jagirdar, M Niranjan, DK Lingasugur, R Reddy, Daragayya, Hanumanthappa, Bagappa, Chaitra, Yellamma, Hussain Basha, Thimmanna, Mounesh Tuggaladinni ಸೇರಿದಂತೆ ನೂರಾರು ಭೂಹೀನ ಕೃಷಿ ಕಾರ್ಮಿಕರು, ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು, ಇತರೆ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಯಾಕೆ ಜವಳಗೆರೆ ನಾಡಗೌಡರ ಕೈಲಿ ಸರ್ಕಾರದ ಭೂಮಿ ಇದೆ? ಅವ್ರು ಬಡವರ, ಭೂರೈತರ, ಏನ ಅವ್ರೇನು ಪರ್ಯಾಯ ಸರ್ಕಾರನ? ಇದನ್ನ ಸಕಾಲದಲ್ಲಿ ಪ್ರಶ್ನೆ ಮಾಡದೆ ಹೋದಿದ್ದು ಸಿಂಧನೂರಿನ ಹೋರಾಟ ನಿರತ ಈ ಚಳವಳಿಗಳ ಒಂದು ವಲಯದಲ್ಲಿ ಒಂದು ಬಹು ದೊಡ್ಡ ದೋಷ. ಇದರಲ್ಲಿ ನಮ್ಮ ಪಾತ್ರ ಕೂಡ ಇದೆ. ನಾವು ಕೂಡ ತಡವಾಗಿದ್ದೀವಿ ಹೋರಾಟದ ಆರಂಭ ಮಾಡಲಿಕ್ಕೆ ಅಂತ. ಯಾವಾಗ ಜವಳಗೇರ ಕಡೆ ನಮ್ಮ ಕಣ್ಣು ಬಿತ್ತಂದ್ರೆ, ಯಾವಾಗ ಜವಳಗೇರ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಹೆಸರಾಯಿತು ಆವಾಗ ನಮ್ಮ ಕಣ್ಣು ಬಿತ್ತು ಅಂತ. ಅದರರ್ಥ ನಾಡಗೌಡರು ಮಿನಿಸ್ಟರ್ ಆಗಬಾರ್ದು ಅನ್ನೋರೆಲ್ಲ ನಾವು ಆಗ್ಲೇ ಅನ್ನೋರೇ. ನಾಡಗೌಡರು ಸಿಂಧನೂರಿಗೆ ಶಾಸಕರಾದರು. ಕಾಂಗ್ರೆಸ್ JDS ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬಂದ್ರಿಂದ ಮಂತ್ರಿ ಆಗ್ಬಿಟ್ರು. ಅವತ್ತಿನಿಂದ ಶುರು ಮಾಡ್ತೀವಿ ಸ್ಟಡಿ ಮಾಡ್ಲಿಕ್ಕೆ ಅಂತ ಮಾಡಿ ಸರ್ಕಾರ ಕೇಳಿದೀವಿ, ಜವಳಗೆರೆ ಭೂ ಪ್ರಕರಣದಲ್ಲಿ ಸರ್ಕಾರ ತಪ್ಪು ಮಾಡಿದೆ, ಅಧಿಕಾರಿಗಳು ತಪ್ಪು ಮಾಡಿದಿರಿ. ತಪ್ಪಂದ್ರೆ ಕಾನೂನು ಬಿಟ್ಟು ಹೋಗೋದಲ್ಲ, ನಿಮ್ಮ ಕರ್ತವ್ಯನ ಮರೆತು ನೀವು ಮಾಡಬೇಕಾದದ್ದು ಸರ್ಕಾರಿ ಕೆಲಸ, ಮಾಡಬೇಕಾಗಿದ್ದು ಜನರ ಸೇವಾ, ಹಂಚಬೇಕಾಗಿದ್ದು ಭೂಮಿ ಆಕ್ಷನ್ ಬಡವರಿಗೆ. ಆದ್ರೆ ನೀವು ಜಮೀನ್ದಾರರಿಗೆ ಭೂಮಿ ಬಿಟ್ಕೊಟ್ಟಿದ್ದೀರಿ, ನಕಲಿ ಕಾಗದ ಪತ್ರಗಳ ತಿದ್ದುಪಡಿಗೆ ಅವಕಾಶ ಮಾಡಿದ್ದೀರಿ, ಭೂ ನ್ಯಾಯಮಂಡಳಿಯಲ್ಲಿ ಜವಳಗೆರೆ ಪ್ರಕರಣದ ಮೇಲೆ ವಿಚಾರಣೆನೇ ಕೈಗೊಂಡಿಲ್ಲ, ದೊಡ್ಡ ಮೋಸ ಆಗಿದೆ ಜಿಲ್ಲೆಗಂತೇಳಿ ಅಧಿಕಾರಿಗಳಿಗೆ ಮಾತಾಡಕ್ಕೆ ಶುರು ಮಾಡಿದಾಗ ಇದೇ ತಹಶೀಲ್ದಾರ್ ಉಳಿದವ್ರು ಏನ್ ಹೇಳಿದ್ರು, ಎಲ್ಲಿದೆ ಭೂಮಿ ಅಂತ ತೋರಿಸಿ, ಭೂಮಿ ಎಲ್ಲಿದೆ ಅಂತ. ನಮ್ಮಲ್ಲಿ ಹಂಚಲಿಕ್ಕೆ ಯಾವುದೇ ಭೂಮಿ ಇಲ್ಲ ಅಂತ. ಇವತ್ತು ತೋರಿಸ್ಬಿಡಿ ನಾಳೆ ಹಂಚ್ತೀನಿ ಅಂತ ಇದೇ ತಹಶೀಲ್ದಾರ್ ಹೇಳಿದ್ರು ನಮಗೆ. ಇದೇ ಟೆಂಟಲ್ಲಿ, ಈ ಟೆಂಟ್ ಎಲ್ಲ ಮೊದಲೊಂದು ಟೆಂಟ್ ಹಾಕಿತ್ತು.
ಆವಾಗ ಆಕ್ಚುಲಿ ಪ್ರಾಮಾಣಿಕತೆಯಿಂದ ಸ್ಟಡಿ ಮಾಡಿದ್ದು, ಕಾನೂನು ಅಭ್ಯಾಸ ಮಾಡಿದೀವಿ, ಹಳ್ಳಿಗಳಿಗೆ ಹೋಗಿನ ಅಭ್ಯಾಸ ಮಾಡಿದೀವಿ. ಯಾವ ಗ್ರಾಮದಲ್ಲಿ ಕೇವಲ ಜವಳಗೇರ ಅಂದ್ರೆ ಜವಳಗೇರ ಅಲ್ಲ, ಜವಳಗೇರ, ತಿಮ್ಮಾಪುರ ಆಗಿರ್ಲಿ, ತುರ್ಕಟ್ಟೆ ಆಗಿರ್ಲಿ, ಜಂಗಮರಟ್ಟೆ ಆಗಿರ್ಲಿ, ಸುಲ್ತಾನ್ಪುರ ಆಗಿರ್ಲಿ, ಎಂತ ದೊಡ್ಡಿ ಬರ್ತದ್ದು ತಿಪ್ಪನಾಯಕನ ದೊಡ್ಡಿ ಒಳಗಂಡಂಗೆ ಪಗಡದಿನ್ನಿ, ಬಸ್ಸಾಪುರ್, ಎಲೆಕೂಡ್ಲಿಗಿ, ಕುನ್ನಟಗಿ, ಬಸ್ಸಾಪುರ್, ಪಗಡದಿನ್ನಿ ಕ್ಯಾಪುರ್, ರಂಗದಳ್ಳಿ, ರಂಗಾಪುರ್, ಒಟ್ಟು 38 ಗ್ರಾಮಗಳಲ್ಲಿ ಜವಳಗೇರ ನಾಡಗೌಡರ ಹೆಚ್ಚುವರಿ ಭೂಮಿ ಇದೆ ಅಂತ ನಮ್ಗೆ ಖಚಿತ ಆಯಿತು. 38 ಗ್ರಾಮದಲ್ಲಿ.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಿರುಪಾದಿ ಕೆ ಗೋಮರ್ಸಿ ಸ್ಪರ್ಧಿಸುವುದು ಖಚಿತವಾಗಿದೆ. ಕೆಆರ್ಎಸ್ ಪಕ್ಷದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡಿ ಪ್ರಕಟಣೆ ನೀಡಿದ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಎಸ್.ಎಚ್. ಲಿಂಗೇಗೌಡ, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ಮತ್ತು ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ನಿರುಪಾದಿ ಕೆ ಗೋಮರ್ಸಿಯವರನ್ನು ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕೆ ನಮ್ಮ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು. ನಮ್ಮದು ರಾಜ್ಯದ ಏಕೈಕ ಪ್ರಾದೇಶಿಕ ಪ್ರಾಮಾಣಿಕ ರಾಜಕೀಯ ಪಕ್ಷ. ಜನರ ಸಮಸ್ಯೆಗಳ ಅರಿವಿರುವ ಸಾಮಾನ್ಯ ಜನರು ರಾಜಕಾರಣಕ್ಕೆ ಬರಬೇಕು ಎನ್ನುವುದು ಪಕ್ಷದ ಉದ್ದೇಶ. ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜನಸಾಮಾನ್ಯರಿಗೆ ವಂಚನೆ ಮಾಡಿ ಜಾತಿ ರಾಜಕಾರಣ, ಹಣ ಎಂಡದ ಮತ್ತು ಕುಟುಂಬ ರಾಜಕಾರಣ ಮಾಡುತ್ತಿವೆ. ಹಾಗಾಗಿ ಕಳೆದ 4 ವರ್ಷಗಳಿಂದ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯ ಅಕ್ರಮ ಚಟುವಟಿಕೆಗಳ ವಿರುದ್ಧ ನಿರಂತರ ಹೋರಾಟ ಮಾಡುತ್ತಿರುವ ಕೆಆರ್ಎಸ್ ಪಕ್ಷ ರಾಜ್ಯದ 28 ಲೋಕಸಭಾ ಕ್ಷೇತ್ರದ ಚುನಾವಣೆ ಸ್ಪರ್ಧೆ ಮಾಡಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಸಮಿತಿ ಪದಾಧಿಕಾರಿಗಳಾದ Deepak, CN Murthy, N Raghupathi Bhat, Jeevan L, Vijay Kumar ಉಪಸ್ಥಿತರಿದ್ದರು.
ಕೊಪ್ಪಳದಲ್ಲಿ ಗುರುವಾರ ಅಭಿಮಾನಿಗಳು, ಹಿತೈಷಿಗಳು ಹಾಗೂ ಬೆಂಬಲಿಗರು ಸ್ವಾಭಿಮಾನಿ ಕರಡಿ ಸಂಗಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಕರೆದಿದ್ದ ಸಭೆಯಲ್ಲಿ ಹಾಲಿ ಸಂಸದ ಸಂಗಣ್ಣ ಕರಡಿ ಅವರು ಪರೋಕ್ಷವಾಗಿ ಹೈಕಮಾಂಡ್ ಮೇಲೆ ಗುಡುಗಿದ್ದಾರೆ.
ನಾನು ಮೋದಿ ಅಭಿಮಾನಿ. ಸಣ್ಣ ರೈತ ಕುಟುಂಬದಿಂದ ರಾಜಕೀಯಕ್ಕೆ ಬಂದು ಈ ಮಟ್ಟಕ್ಕೆ ತಲುಪಿದ್ದೇನೆ. ನನ್ನ ಆಡಳಿತಾವಧಿಯಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದು, ಪಕ್ಷವನ್ನು ಸಂಘಟಿಸಿದ್ದೇನೆ. ಆದರೆ ಮಾಜಿ ಸಂಸದರೊಬ್ಬರು ಹೇಳ್ತಾರೆ, ಕರಡಿ ಸಂಗಣ್ಣನವರದು ಏನು ಕೊಡುಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಎಂದು. ನನ್ನ ಪ್ರೋಗ್ರೆಸ್ ವರದಿಯನ್ನು ಮಾಜಿ ಸಂಸದರು ನೋಡಿದ್ದಾರೋ ಇಲ್ಲವೋ ಗೊತ್ತಿಲ್ಲ. ಮತ್ತೆ ಅವರು ಇನ್ನೊಂದು ಮಾತು ಹೇಳಿದ್ದಾರೆ.
ಸಂಘಟನೆಯಲ್ಲಿ ಕರಡಿ ಸಂಗಣ್ಣನವರದ್ದು ಏನು ಪಾತ್ರ ಇಲ್ಲ ಅಂತ. ಎಕ್ಸ್ ಎಂಪಿಯವರು ನಮ್ಮ ಪಾರ್ಟಿಗೆ ಬಂದಾಗ ಪಕ್ಷದವರು ನನಗೆ ಕರೆ ಮಾಡಲಿಲ್ಲ, ಅವರು ಸಹ ಕರೆ ಮಾಡಲಿಲ್ಲ. ಕಳೆದ ವಿಧಾನಸಭೆಯಲ್ಲಿ ಕೆ. ಕರಿಯಪ್ಪ ಅವರಿಗೆ ಟಿಕೆಟ್ ಸಿಗುತ್ತೆ, ಪಾರ್ಟಿಯವರಿಂದ ಕರೆಯಿಲ್ಲ, ಅಭ್ಯರ್ಥಿಯವರಿಂದಲೂ ಕರೆಯಿಲ್ಲ. ಪಕ್ಷದಲ್ಲಿದ್ದೀವಿ, ಇದನ್ನೆಲ್ಲ ನುಂಗಿಕೊಳ್ಳಬೇಕಾಗುತ್ತದೆ. ಪ್ರತಾಪ್ ಪಾಟೀಲು ಪದಗ್ರಹಣ ಕಾರ್ಯಕ್ರಮಕ್ಕೆ ಕರೆ ಮಾಡ್ತಾರೆ, ಅಲ್ಲಿಗೆ ಹೋಗಿ ಬರ್ತೀನಿ. ಯಲಬುರ್ಗದಿಂದಲೂ ಕರೆ ಬರುತ್ತೆ, ಅಲ್ಲಿಗೂ ಹೋಗಿ ಬರ್ತೀನಿ. ಸಿಂಧನೂರಿನಲ್ಲಿ ಪದಗ್ರಹಣಕ್ಕೆ ಯಾರೂ ಕರೆ ಮಾಡಲಿಲ್ಲ. ಮತ್ತೆ ಹೇಳ್ತಾರೆ ಕರಡಿ ಸಂಗಣ್ಣ ಸಂಘಟನೆಗೆ ಬರ್ತಾನೇನು, ಏನಾದರೂ ಲಾಭ ಇದ್ದರೆ ಬರ್ತಾನೆ ಅಂತ ಮಾತಾಡ್ತಾರೆ. ಪಾರ್ಟಿ ಮುಖಂಡರೇ ಹೀಗೆ ಮಾತಾಡಿದರೆ ಅವರ ಜೊತೆ ಹೇಗೆ ಕೈ ಜೋಡಿಸಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ ಎಂದು ಪರೋಕ್ಷವಾಗಿ ಕೆಲ ಮುಖಂಡರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ನಮ್ಮ ಪಕ್ಷದ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರೇ ಕರಡಿ ಸಂಗಣ್ಣನವರು ಪಕ್ಷ ಬಿಟ್ಟೋದರೆ ನಮಗೇನು ಹಾನಿಯಾಗಲ್ಲ, ನಮ್ಮ ನಿರ್ಣಯನೇ ಆಗಿಲ್ಲ. ಪಾರ್ಟಿಯಲ್ಲಿ ಇರಬೇಕೋ ಅಥವಾ ಹೊರಗೆ ಹೋಗಬೇಕೋ ಇಲ್ಲ ಇಂಡಿಪೆಂಡೆಂಟ್ ನಿಲ್ಲಬೇಕೋ ಸ್ಥಗಿತರಾಗಬೇಕೋ ನಿರ್ಣಯವೇ ಆಗಿಲ್ಲ. ಅಷ್ಟರಲ್ಲೇ ನಮ್ಮ ನಾಯಕರು ಈ ಥರ ಮಾತನಾಡ್ತಾರೆ. ಈ ರೀತಿ ನನಗೆ ಅಗೌರವ ಮಾಡ್ತಾ ಇದ್ದಾರೆ. ಮಾಜಿ ಸಂಸದರ ಸ್ಟೇಟ್ಮೆಂಟೇ ನನಗೆ ಆಶೀರ್ವಚನ, ಅದು ಬಲವನ್ನು ತುಂಬುತ್ತದೆ ಎಂದು ಭಾವಿಸುತ್ತೇನೆ ಎಂದು ಬೆಂಬಲಿಗರ ಸಭೆಯಲ್ಲಿ ಸಂಗಣ್ಣ ಕರಡಿ ಹೇಳಿದರು. ತಾಲೂಕು ಬೋರ್ಡ್ ಮೆಂಬರಿಂದ ಪಾರ್ಲಿಮೆಂಟ್ ಮೆಂಬರ್ವರೆಗೂ ನನ್ನನ್ನು ಜನರು ಆಶೀರ್ವದಿಸಿರುವುದಕ್ಕೆ ಈ ಸಂದರ್ಭದಲ್ಲಿ ನಾನು ನಮನಗಳನ್ನು ಸಲ್ಲಿಸುತ್ತೇನೆ. ಶಾಸಕನಾಗಿ ಸಂಸದನಾಗಿ ಆಯ್ಕೆಗೊಂಡು ಅಭಿವೃದ್ಧಿ ಕೆಲಸ ಮಾಡಲು ಜನರ ಆಶೀರ್ವಾದವೇ ಕಾರಣ. ನನ್ನನ್ನು ಪಕ್ಷ ಕಡೆಗಣಿಸಿದ್ದನ್ನು ಗಮನಿಸಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ 8 ಕ್ಷೇತ್ರದ ಅಭಿಮಾನಿಗಳು, ಬೆಂಬಲಿಗರು, ಹಿತೈಷಿಗಳು ಆಗಮಿಸಿರುವುದಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಎಂದು ಭಾವುಕವಾಗಿ ನುಡಿದರು. ಪಕ್ಷದ ಬಹಳಷ್ಟು ಹಿರಿಯ ನಾಯಕರು ನನ್ನನ್ನು ಸಂಪರ್ಕ ಮಾಡಿದ್ದಾರೆ. ಯಡಿಯೂರಪ್ಪ ಸಾಹೇಬರೂ ಕೂಡ ಫೋನ್ ಮಾಡಿ, ಏ ಸಂಗಣ್ಣ ಸಭೆ ಗಿಬೆ ಮಾಡಬೇಡ, ಏನು ಸರಿ ಮಾಡೋಣ ಅನ್ನುವ ಮಾತನ್ನೂ ಅಂದಿದ್ದಾರೆ. ಮೈಸೂರಿನ ರಾಮದಾಸ್, ಮಾಜಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ವಿ. ಸುನಿಲ್ ಕುಮಾರ್, ಕೇಂದ್ರದ ಸಚಿವ ಪ್ರಹ್ಲಾದ್ ಜೋಶಿ, ಪ್ರತಿಪಕ್ಷದ ನಾಯಕ ಆರ್. ಅಶೋಕ್, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ನಿಮ್ಮ ಬಗ್ಗೆ ವರಿಷ್ಠರ ಮುಂದೆ ಪ್ರಸ್ತಾಪಿಸಿದ್ದೇವೆ ಎಂದಿದ್ದಾರೆ ಎಂದು ಅಭಿಮಾನಿಗಳಿಗೆ ವಿವರಿಸಿದರು.
ಕೊಲೆ ಪ್ರಕರಣದಲ್ಲಿ 5 ಜನ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಹಾಗೂ ತಲಾ 12,500 ದಂಡ ವಿಧಿಸಿ ಮಾನ್ಯ ನ್ಯಾಯಾಧೀಶರಾದ ಬಿಬಿ ಜಕಾತಿ, 3ನೇ ಅಧಿಕ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರು ಪೀಠಾಸೀನ ಸಿಂಧನೂರು ಇವರು ಮಾರ್ಚ್ 20ರಂದು ತೀರ್ಪು ನೀಡಿದ್ದಾರೆ.
ಸಿಂಧನೂರು ತಾಲೂಕಿನ ಗಿಣಿವಾರ ಗ್ರಾಮದ ನಿಂಗಣ್ಣ, ಶಿವಪ್ಪ, ಉಪ್ಪಾಳೆಪ್ಪ, ನಿಂಗಣ್ಣ ತಂದೆ ಮಲ್ಲಪ್ಪ, ರಾಮ ಮತ್ತು ಈರಣ್ಣ ಆರೋಪಿತರು. ನಿಂಗಣ್ಣ ಈತನ ಹೆಂಡತಿಯೊಂದಿಗೆ ಮೃತ ಮಲ್ಲಯ್ಯ ಅನೈತಿಕ ಸಂಬಂಧ ಹೊಂದಿದ್ದಾನೆಂದು ಸಂಶಯದಿಂದಾಗಿ ಸಿಟ್ಟಾಗಿ ಆರೋಪಿತರು ದಿನಾಂಕ 28/4/2014ರಂದು ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ಗಿಣಿವಾರ ಗ್ರಾಮದಲ್ಲಿ ಮಲ್ಲಯ್ಯನ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಿದ್ದರಿಂದ ಅವರ ವಿರುದ್ಧ ಸಿಂಧನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು.
ಪ್ರಕರಣದ ಅಧಿವಿಚಾರಣೆಯಲ್ಲಿ ನಾಲ್ಕನೇ ಆರೋಪಿ ನಿಂಗಣ್ಣ ತಂದೆ ಮಲ್ಲಪ್ಪ ಮರಣ ಹೊಂದಿರುತ್ತಾನೆ. ಆರೋಪಿತರ ವಿರುದ್ಧ ಅಂದಿನ ತನಿಖಾಧಿಕಾರಿಯಾದ ರಮೇಶ್ ರೊಟ್ಟಿ ಅವರು ತನಿಖೆ ಕೈಗೊಂಡು ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರ ಸಲ್ಲಿಸಿದ್ದರು. ಪ್ರಕರಣದ ವಾದ ವಿವಾದಗಳನ್ನು ಆಲಿಸಿದ ಮಾನ್ಯ ನ್ಯಾಯಾಧೀಶರು ಸಾಕ್ಷ್ಯಾಧಾರಗಳನ್ನು ಪರಾಮರ್ಶಿಸಿ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ 143, 147, 148, 302 ರೀಡ್ ವಿತ್ ಸೆಕ್ಷನ್ 149ರ ಅಡಿ ಆರೋಪಿತರು ಅಪರಾಧ ಎಸಗಿದ್ದಾರೆಂದು ಪರಿಗಣಿಸಿ 1ರಿಂದ 3 ಮತ್ತು 5ನೇ ಆರೋಪಿಗೆ ಜೀವಾವಧಿ ಕಾರಾಗೃಹ ಶಿಕ್ಷೆ ಹಾಗೂ ತಲಾ 12,500 ರೂಪಾಯಿ ದಂಡ ಹಾಗೂ ಆರನೇ ಆರೋಪಿ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ 109, 143, 147, 148, 302 ರೀಡ್ ವಿತ್ 149ರ ಅಡಿ ಅಪರಾಧವೆಸಗಿರುವುದು ಸಾಬೀತಾಗಿದ್ದರಿಂದ ಕಾರಾಗೃಹ ಶಿಕ್ಷೆ ಹಾಗೂ ರೂಪಾಯಿ 12,500 ದಂಡ ವಿಧಿಸಿದ್ದು, ದಂಡದ ಹಣದಲ್ಲಿ ಮೃತನ ಹೆಂಡತಿಯಾದ ಹುಚ್ಚಮ್ಮ ಈಕೆಗೆ ರೂಪಾಯಿ 60,000 ಪರಿಹಾರ ಹಣವನ್ನು ಪಾವತಿಸಲು ಮಾನ್ಯ ನ್ಯಾಯಾಲಯವು ತೀರ್ಪು ನೀಡಿರುತ್ತದೆ. ಪ್ರಕರಣದಲ್ಲಿ ಸರ್ಕಾರದ ಪರವಾಗಿ ಆರ್.ಎ. ಗಡ್ಕರಿ ಸರ್ಕಾರಿ ಅಭಿಯೋಜಕರು ವಾದ ಮಂಡಿಸಿದ್ದರು.
ಅಮ್ಮ ಜನ ಸೇವಾ ಚಾರಿಟಬಲ್ ಟ್ರಸ್ಟ್ ತಾಲೂಕಾ ಘಟಕದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ಅಂಗವಿಕಲರು, ಆಶಾ ಕಾರ್ಯಕರ್ತರು, ವಸತಿ ನಿಲಯದ ಸಿಬ್ಬಂದಿಗಳು, ದೇವದಾಸಿಯರು, ನರ್ಸುಗಳು ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಗರದ ಎಪಿಎಂಸಿ ರೈತ ಭವನದಲ್ಲಿ ಮಾರ್ಚ್ 25ರಂದು ಬೆಳಗ್ಗೆ 10 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಅಮ್ಮ ಜನಸೇವಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷೆ ಮಹಾನಂದಮ್ಮ ತಿಳಿಸಿದರು.
ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಮಾಜಿ ಶಾಸಕ ವೆಂಕಟರಾವ್ ನಾಡಗೌಡ, ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್, ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಭಾಗವಹಿಸುವರು. ಸಬಲೀಕರಣ ಕುರಿತು ಜಾಗೃತಿ ಮೂಡಿಸಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಗೆ ಮಹಿಳೆಯರನ್ನು ತರುವುದು ಸಂಘಟನೆಯ ಉದ್ದೇಶವಾಗಿದೆ. ಆದ್ದರಿಂದಲೇ ಸಮಾಜದಿಂದ ಕಡೆಗಣಿಸಲ್ಪಟ್ಟ ಮಹಿಳೆಯರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಟ್ರಸ್ಟ್ ಗೌರವಾಧ್ಯಕ್ಷೆ ಅಂಪಮ್ಮ, ಉಪಾಧ್ಯಕ್ಷೆ ಚಾಮುಂಡೇಶ್ವರಿ, ಸಂಘಟನಾ ಕಾರ್ಯದರ್ಶಿ ಅನ್ನಪೂರ್ಣಮ್ಮ, ಸದಸ್ಯೆ ಸರಸ್ವತಿ, ಮುಖಂಡರಾದ ಬಸವರಾಜ ಬುಕ್ನಟ್ಟಿ, ಆಲಂ ಬಾಷಾ, ವಿಜಯಕುಮಾರ್ ಇದ್ದರು. ಕೆಪಿಸಿಸಿ ಬಸನಗೌಡ ಬಾದರ್ಲಿ, ಜೆ ರಾಯಪ್ಪ ವಕೀಲ್, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಎನ್ ಶಿವನಗೌಡ ಗೊರೆಬಾಳ್, ಸಿಡಿಪಿಒಗಳಾದ ಲಿಂಗನಗೌಡ, ಅಶೋಕ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಉಮೇಶ್, ಎಪಿಎಂಸಿ ಕಾರ್ಯದರ್ಶಿ ರವಿಚಂದ್ರ ಸೇರಿದಂತೆ ಅಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಹಂಪನಗೌಡ ಬಾದರ್ಲಿ ಸರ್ ಇತ್ತು ರೀ. ಅವರು ಈಗ ಎಲೆಕ್ಷನ್ ಇರೋ ಕಾರಣ ಅವರು ಬರಾಕ.
ಬೋರ್ಡ್ ಆಫ್ ಕಂಡಕ್ಟರ್ ಹೊಸದಾಗಿ ಸ್ಟಾರ್ಟ್ ಮಾಡಿದ್ರೆ ನಮ್ಮ
ಜನಸೇವಾ ಟ್ರಸ್ಟ್ ಹಳೇದನಾ?
ಸರ್, ಹಳೇದು ಜನಸೇವಾ ಚಾರಿಟಬಲ್ ಟ್ರಸ್ಟ್ ಅಂತ ಇತ್ತು ಸರ್. ಆಲ್ರೆಡಿ ನಮ್ಮದು ಜನಸೇವಾ ಚಾರಿಟಬಲ್ ಟ್ರಸ್ಟು ಹಲವಾರು ಕಡೆ ಇದ್ದಿದೆ ಅದು. ಹಂಗಾಗಿ ನಾವು ಆ ಟ್ರಸ್ಟನ್ನು ತಿದ್ದುಪಡಿ ಮಾಡಿದ್ದೀವಿ. ಅಮ್ಮ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಅಂತಂದು ತಿದ್ದುಪಡಿ ಮಾಡಿದ್ದೀವಿ. ಫಸ್ಟಿಗೆ ನಾವು ಜನಸೇವಾ ಟ್ರಸ್ಟಿನಲ್ಲಿ ಹಲವಾರು ಗಂಡು ಮಕ್ಳುಗಳ ಹುಡುಗರು ಇದ್ದರು. ಅವರು ಅವರ ಅನವಶ್ಯಕ ಕಾರಣಗಳು, ಅವರು ಕೆಲಸ ಕಾರಣದಿಂದ ಅವರನ್ನ ತೆಗೆದಾಕಿ ಈಗ ನಾವು ಮಹಿಳೆಯರೆಲ್ಲ ಸೇರಿ ಈ ಟೀಮು ಅಮ್ಮ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಅಂತ ಉದ್ದೇಶ ಮಾಡಿದ್ದೀವಿ, ಹೊಸದಾಗಿ ಮಾಡಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು 200ಕ್ಕಿಂತ ಜಾಸ್ತಿ ಕೂಡ ಬರೋ ಸಾಧ್ಯತೆ ಕೂಡ ಇದೆ. ಆಗ ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ, ಆಶಾ ಕಾರ್ಯಕರ್ತರಿಗೆ, ನರ್ಸ್ಗಳಿಗೆ ಮತ್ತು ದೇವದಾಸಿಯರಿಗೆ, ಪ್ರಗತಿಪರ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸನ್ಮಾನಗಳನ್ನು ಇಟ್ಕೊಂಡಿದ್ದೀವಿ. ಯಾಕೆ ಇಟ್ಕೊಂಡಿದ್ದೀವಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದೆ ಬರ್ತಾನೆ ಇದ್ದಾರೆ, ಆದರೆ ಬಡ ಮಕ್ಕಳನ್ನು ಯಾರು ಗುರುತಿಸ್ತಾನೆ ಇಲ್ಲ. ಅಂತ ಒಂದು ಮಕ್ಕಳಿಗೆ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಟ್ರಸ್ಟ್ ಕಡೆಯಿಂದ ನಾಲ್ಕು ಜನಕ್ಕೂ ಕೂಡ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಕತ್ತೀವಿ. ಅದು ರೈತ ಭವನದಲ್ಲಿ ಎಲ್ಲ ಮಹಿಳೆಯರು ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸರ್ಕಾರಿ ಜಾಗದಲ್ಲಿ ಅನಧಿಕೃತ ಡಬ್ಬಿ ಅಂಗಡಿ ನಿರ್ಮಾಣ ತೆರವುಗೊಳಿಸಲು ಒತ್ತಾಯ. ಭೂಮಿ ಹಂಚಿಕೆಗೆ ಜಿಲ್ಲಾಡಳಿತದ ನಿರ್ಧಾರ. 167 ದಿನಗಳ ಭೂ ಹೋರಾಟಕ್ಕೆ ಅಲ್ಪ ವಿರಾಮ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೊಪ್ಪಳ ಲೋಕಸಭಾ ಚುನಾವಣೆಗೆ ನಿರುಪಾದಿ ಗೋಮರ್ಸಿ ಸ್ಪರ್ಧೆ. ಪರೋಕ್ಷವಾಗಿ ಬಿಜೆಪಿ ಹೈಕಮಾಂಡ್ ಮೇಲೆ ಗುಡುಗಿದ ಕರಡಿ ಸಂಗಣ್ಣ. ಐವರು ಕೊಲೆ ಆರೋಪಿತರಿಗೆ ಜೀವಾವಧಿ ಶಿಕ್ಷೆ.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ. ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.